ಹೊಸಕೋಟೆ ತಾಲೂಕು ಕಸಬಾ ಹೋಬಳಿ ಉಪ್ಪರಳ್ಳಿ ಗ್ರಾಮದ ಶ್ರೀ ಮದ್ದೂರಮ್ಮ ದೇವಿ ಚೌಡೇಶ್ವರಮ್ಮನವರ ಜಾತ್ರಾ ಮಹೋತ್ಸವ, ಮಾಂಕಾಳಮ್ಮ ದೇವಿಯ ಇಪ್ಪತ್ತೆರಡನೇ ವರ್ಷದ ಕರಗ ಮಹೋತ್ಸವ ಕಾರ್ಯಕ್ರಮ ಯಶಸ್ವಿಯಾಗಿ ನೆರವೇರಿತು. ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಆಗಮನಿಸಿ ಈ ಪೂಜಾ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಉಪ್ಪರಳ್ಳಿ ಗ್ರಾಮಸ್ಥರು, ಕಳ್ಳಳ್ಳಿ ಗ್ರಾಮಸ್ಥರು, ಆಲಪನಹಳ್ಳಿ ಗ್ರಾಮಸ್ಥರು, ಸುತ್ತಮುತ್ತಲಿನ ಗ್ರಾಮಸ್ಥರು ಈ ಪೂಜಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.
ಕರಗ ಬಂತಮ್ಮ ಆದಿಶಕ್ತಿ ಕರಗ.
ಶಿವರಾತ್ರಿ ಶುಭ ದಿನದಿ ಬಂತು ದೇವಿ ಕರಗ.
ಶಿವರಾತ್ರಿ ಶುಭ ದಿನದಿ ಬಂತು ದೇವಿ ಕರಗ.
ಎಹೇ ಕರಗ ಬಂತಮ್ಮ ಆದಿಶಕ್ತಿ ಕರಗ. ಶಿವರಾತ್ರಿ ಶುಭ ದಿನದಿ ಬಂತು ದೇವಿ ಕರಗ.
ಕರಗ ಬಂತಮ್ಮ ಆದಿಶಕ್ತಿ ಕರಗ. ಶಿವರಾತ್ರಿ ಶುಭ ದಿನದಿ ಬಂತು ದೇವಿ ಕರಗ.
ಅಂಬಲಿ ತನ್ನಿರಮ್ಮ ಭಕ್ತರಿಗೆ ಹಂಚಿರಮ್ಮ ದೇವಿ ಅಂಕಾಳಮ್ಮ ನಲಿದು ಒಲಿದು ಬರುವಳಮ್ಮ. ಅಂಬಲಿ ತನ್ನಿರಮ್ಮ ಭಕ್ತರಿಗೆ ಹಂಚಿರಮ್ಮ ದೇವಿ ಅಂಕಾಳಮ್ಮ ನಲಿದು ಒಲಿದು ಬರುವಳಮ್ಮ. ಆಹಾ ಕರಗ ಬಂತಮ್ಮ ಆದಿಶಕ್ತಿ ಕರಗ.
ಕರಗ ಬಂತಮ್ಮ ಆದಿಶಕ್ತಿ ಕರಗ.
ಇಪ್ಪತ್ತೆರಡು ವರ್ಷದಿಂದ ನಡೀತಾ ಬಂದಿದೆ. ಏನು ವಿಶೇಷ ಅಂದರೆ, ಈ ತಾಯಿ ಬಂದು ನಮ್ಮ ಕುಲದೇವಿಯಾಗಿ ನಮ್ಮ ಭೂಮಿಯಲ್ಲಿ ಹುತ್ತದಲ್ಲಿ ಸಿಕ್ಕಿರ್ತಕ್ಕಂಥ ಉದ್ಭವ ಕಳಶ ಅಂದರೆ ತಪ್ಪಲ ತಪ್ಪಾಗಲಾರದು. ಆ ಉದ್ಭವ ಕಳಶ ಸಿಕ್ಕಿದ ನಂತರ ನಾವು ಕರಗ ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದೀವಿ ಇಪ್ಪತ್ತೆರಡು ವರ್ಷದಿಂದ. ಬಂದ ಜನಕ್ಕೆ ಕಷ್ಟ ಪರಿಹಾರ. ಇದು ಉಪ್ಪಾರಳ್ಳಿ ಎಲ್ಲರ ಬೀದಿಗಳಲ್ಲೂ ಕರಗ ಇಪ್ಪತ್ತೆರಡು ವರ್ಷದಿಂದನೂ ಸತತವಾಗಿ ನಡೀತಾ ಇದೆ. ಭೀಮರಾಜು.
ಆದಿಶಕ್ತಿ ದೇವಿ ಇವಳು, ಆದಿಪರಾಶಕ್ತಿ ಇವಳು, ಮಲ್ಲಿಗೆಯ ಹೂವಿಂದ ಸಿಂಗಾರಾಗಿ ಬಂದಿಹಳು. ಆಹಾ.
ಆಹಾ ಹೇ ಹೇ. ಆಹಾ ಆದಿಶಕ್ತಿ ದೇವಿ ಇವಳು, ಆದಿಪರಾಶಕ್ತಿ ಇವಳು, ಮಲ್ಲಿಗೆಯ ಹೂವಿಂದ ಸಿಂಗಾರಾಗಿ ಬಂದಿಹಳು. ಆಡಿ ಬಂದಳಮ್ಮ, ಓಲಾಡಿ ಬಂದಳಮ್ಮ, ಭಕ್ತರನ್ನು ಅರಸಿ ಅಂಕಾಳಿ ಬಂದಳಮ್ಮ.
ಆಡಿ ಬಂದಳಮ್ಮ, ಓಲಾಡಿ ಬಂದಳಮ್ಮ, ಭಕ್ತರನ್ನು ಅರಸಿ ಅಂಕಾಳಿ ಬಂದಳಮ್ಮ.
ಶಕ್ತಿ ದೇವಿಯೇ ನಮಃ. ಶ್ರೀ ಆದಿಶಕ್ತಿ ಮಂಕಾಳಮ್ಮ ದೇವಿ ಮಹಾಸಂಸ್ಥಾನ ಉಪ್ಪಾರಳ್ಳಿ. ಈ ಮಹಾಕ್ಷೇತ್ರದಲ್ಲಿ, ದೊಡ್ಡ ಕ್ಷೇತ್ರದಲ್ಲಿ ಸತತ ಇಪ್ಪತ್ತೆರಡು ವರ್ಷಗಳ ಹಿಂದೆಯಿಂದನೂ
ಶಿವರಾತ್ರಿ ಶುಭ ದಿನದಿ
ಅಮ್ಮನವರ ಕರಗ ಮತ್ತು ಕಳಶ ಮಹೋತ್ಸವವನ್ನು ವಿಜೃಂಭಣೆಯಿಂದ ಮಾಡ್ಕೊಂಡು ಬಂದು ಈ ಬಾರಿ ಇಪ್ಪತ್ತೆರಡನೇ ಕರಗ ಮಹೋತ್ಸವವನ್ನು ಆಚರಿಸ್ತಾ ಇದ್ದೀವಿ. ಈ ಕರಗ ಮಹೋತ್ಸವ ಕಳೆದ ಐದು ದಿನಗಳ ಹಿಂದೆ ಧ್ವಜಾರೋಹಣ ಮಾಡೋದ್ರ ಮೂಲಕ ಪ್ರಾರಂಭವಾಯಿತು. ಗುರುವಾರ ಧ್ವಜಾರೋಹಣ ನಡೆದು ಪ್ರತಿನಿತ್ಯ ಅಮ್ಮನವರಿಗೆ ವಿಶೇಷ ಅಭಿಷೇಕ, ಪೂಜೆಗಳು, ಹೋಮ ಹವನಗಳು ನಡೆದವು. ಮತ್ತೆ ಶನಿವಾರ ಹಸಿ ಕರಗ ಒಂದು ಜರುಗಿತು. ಮತ್ತೆ ನಿನ್ನೆ ಭಾನುವಾರ ಅಮ್ಮನವರಿಗೆ ನವಶಕ್ತಿ ದುರ್ಗಾ ಹೋಮಗಳು ಮಾಡಿ ನೂರೆಂಟು ಹವಿಷ್ಯಗಳನ್ನು ಅಮ್ಮನವರಿಗೆ ಅರ್ಪಿಸಿದ್ವಿ. ಮತ್ತೆ ಇದನ್ನು ಸೋಮವಾರ ಬೆಳಗ್ಗೆ ಅಮ್ಮನವರಿಗೆ ಗಂಗಾ ಸ್ನಾನಗಳನ್ನು ಮುಗಿಸಿ ಬಳೆ ತೊಡಿಸುವ ಕಾರ್ಯಕ್ರಮ ಆಯಿತು. ಮತ್ತೆ ವಿಶೇಷವಾಗಿ ಈ ವರ್ಷ ಹೇಳ್ಬೇಕಂತಂದ್ರೆ ದ್ರೌಪದಿ ಅರ್ಜುನ ಕಲ್ಯಾಣೋತ್ಸವ ಸುಧಾ ನಡೆದಿದೆ, ವಿಜೃಂಭಣೆ ಸುಧಾ ನಡೆದಿದೆ. ಭಕ್ತ ಮಹಾಶಯರು ತುಂಬಾ ಖುಷಿ ಪಟ್ಟರು. ತಮ್ಮ ಮನೆ ಮಕ್ಕಳ ಮದುವೆಯಲ್ಲಿ ಯಾವ ರೀತಿ ಪಾಲ್ಗೊಳ್ತೀವಿ ಆ ರೀತಿ ಎಲ್ಲ ಪಾಲ್ಗೊಳ್ತಾರೆ, ತುಂಬಾ ಖುಷಿ ಆಯ್ತು. ಮತ್ತು ತದನಂತರ ಮನೆ ಮನೆಗಳಲ್ಲಿ ಅರ್ಶಿಣ ಶಾಸ್ತ್ರ ಮುಗಿಸ್ಕೊಂಡು ಅಮ್ಮನವರು ಈ ಉಪ್ಪಾರಳ್ಳಿ ರಾಜಬೀದಿಗಳಲ್ಲಿ ವಿಜೃಂಭಣೆಯಿಂದ ಇಪ್ಪತ್ತೆರಡನೇ ವರ್ಷದ ಕರಗ ಮಹೋತ್ಸವವನ್ನು ಜರುಗಿತು. ಪ್ರಫುಲ್ಲಾದೇವಿ ದಿನ.
ಕರಗವಾಗಿ ಬಂದವಳು, ಕೊರಗ ಕಳೆಯೆ ಬಂದಿಹಳು, ಭಕ್ತರ ಕಷ್ಟಗಳ ದೂರ ಮಾಡಿ ಹರಸುವಳು.
ಓಹೋ, ಕರಗವಾಗಿ ಬಂದವಳು ಕೊರಗ ಕಳೆಯ ಬಂದಿಹಳು, ಭಕ್ತರ ಕಷ್ಟಗಳ ದೂರ ಮಾಡಿ ಹರಸುವಳು. ಬೆಂಕಿ ಕಣ್ಣಿನಮ್ಮ ಬೆಂಕಿ ಕೊಂಡ ಕಿಳಿವಳಮ್ಮ, ನಮ್ಮ ಪಾಪಗಳನ್ನು ಬೆಂಕಿಯಲ್ಲಿ ಸುಡುವಳಮ್ಮ.
ಬೆಂಕಿ ಕಣ್ಣಿನಮ್ಮ ಬೆಂಕಿ ಕೊಂಡ ಕಿಳಿವಳಮ್ಮ, ನಮ್ಮ ಪಾಪಗಳನ್ನು ಬೆಂಕಿಯಲ್ಲಿ ಸುಡುವಳಮ್ಮ.
ಆಹಾ, ಕರಗ ಬಂತಮ್ಮ ಆದಿಶಕ್ತಿ ಕರಗ, ಶಿವರಾತ್ರಿ ಶುಭ ದಿನದಿ ಬಂತು ದೇವಿ ಕರಗ.
ಕರಗ ಬಂತಮ್ಮ ಆದಿಶಕ್ತಿ ಕರಗ, ಶಿವರಾತ್ರಿ ಶುಭ ದಿನದಿ ಬಂತು ದೇವಿ ಕರಗ.
ಓ ಅಂಬಲಿ ತನ್ನಿರಮ್ಮ ಭಕ್ತರಿಗೆ ಹಂಚಿರಮ್ಮ ದೇವಿ ಅಂಕಾಳಮ್ಮ ನಲಿದು ಒಲಿದು ಬರುವಳಮ್ಮ. ಅಂಬಲಿ ತನ್ನಿರಮ್ಮ ಭಕ್ತರಿಗೆ ಹಂಚಿರಮ್ಮ ದೇವಿ ಅಂಕಾಳಮ್ಮ ನಲಿದು ಒಲಿದು ಬರುವಳಮ್ಮ. ಆಹಾ, ಕರಗ ಬಂತಮ್ಮ ಆದಿಶಕ್ತಿ ಕರಗ, ಶಿವರಾತ್ರಿ ಶುಭ ದಿನದಿ ಬಂತು ದೇವಿ ಕರಗ.
ಕರಗ ಬಂತಮ್ಮ ಆದಿಶಕ್ತಿ ಕರಗ, ಶಿವರಾತ್ರಿ ಶುಭ ದಿನದಿ ಬಂತು ದೇವಿ ಕರಗ.
ಆಹಾ, ಕರಗ ಬಂತಮ್ಮ ಆದಿಶಕ್ತಿ ಕರಗ,
ಕರಗ ಬಂತಮ್ಮ ಆದಿಶಕ್ತಿ ಕರಗ,
ಶಿವರಾತ್ರಿ ಶುಭ ದಿನದಿ ಬಂತು ದೇವಿ ಕರಗ.
ಶಿವರಾತ್ರಿ ಶುಭ ದಿನದಿ ಬಂತು ದೇವಿ ಕರಗ.
ಎಹೇ, ಕರಗ ಬಂತಮ್ಮ ಆದಿಶಕ್ತಿ ಕರಗ, ಶಿವರಾತ್ರಿ.